ಏನಾದರೂ ಆಗಲಿ, ಅವನು ಇಂದು ಎಲ್ಲರ ಮುಂದೆ ತಲೆ ಎತ್ತಿ ನಿಲ್ಬೇಕು. ಅದಕ್ಕೆ ಏನಾದರೂ ಪರಿಹಾರವಿದ್ದರೆ ಹೇಳಿ, ಅದನ್ನು ಮಾಡೋಣ
ಅಂತ ಅರುಣೇಂದ್ರರು ಗೊಂದಲದಿಂದ ಕೇಳಿದಾಗ ಅದಕ್ಕೆ ರಮಣ ಮಹರ್ಷಿಗಳು,
ದೇವರೇ ಕಾಪಾಡಬೇಕು ಮಹಾರಾಜ, ಅದನ್ನು ಬಿಟ್ಟು ಬೇರೆ ಪರಿಹಾರವೇ ಇಲ್ಲ
ಅಂತ ದುಃಖದಿಂದ ಹೇಳಿದಾಗ ಅರುಣೇಂದ್ರರು ಸ್ವಲ್ಪ ಕಳವಳಗೊಂಡರು. ಅತ್ತ ಶೌರ್ಯ ಮಹಲ್ನ ಸಭಾಂಗಣದಲ್ಲಿ ಕೋಲಾಹಲ ಎಬ್ಬಿತ್ತು. ಅಂಬಾಲಿಕೆ,
ಲೋ ಹೇಳಿ ಯುವರಾಜ, ನನ್ ಸವಾಲಿಗೆ ಹೆದ್ರಿ ಎಲ್ ಬಚ್ಚಿಟ್ಕೊಂಡಿದ್ಯಾ? ಮುಂದೆ ಬಾ, ನಿನ್ ಸೋತ ಮುಖವನ್ನ ನಾನು ಒಮ್ಮೆ ನೋಡಿ ಖುಷಿ ಪಡ್ತೀನಿ
ಅಂತ ಎಲ್ರ ಮುಂದೆ ಧ್ರುವನನ್ನ ವ್ಯಂಗ್ಯವಾಗಿ ಕೂಗಿ ಕರೆಯೋಕೆ ಶುರು ಮಾಡಿದ್ಲು. ಅದೇ ಸಮಯಕ್ಕೆ ಅಲ್ಲಿಗೆ ಬಂದ ರಾಜ ಅರುಣೇಂದ್ರ ಅಂಬಾಲಿಕೆಯ ಮಾತಿನಿಂದ ಸಿಟ್ಟಾಗಿ,
ಅಂಬಾಲಿಕೆ, ಧ್ರುವ ನಿನ್ನನ್ನ ಮದ್ವೆ ಆಗ್ಬೇಕಾಗಿರೋ ಬಾವಿ ಗಂಡ, ನಾಲಿಗೆ ಬಿಗಿ ಹಿಡಿದು ಮಾತನಾಡು
ಅಂತ ಹೇಳಿದಾಗ ಅದನ್ನ ಕೇಳಿದ ಅಂಬಾಲಿಕೆ ವ್ಯಂಗ್ಯವಾಗಿ ನಕ್ಕಳು.
ಏನು ಭಾವಿ ಗಂಡ? ಹಗಲ್ಗನ್ಸ್ ಕಾಣೋದನ್ನ ಯಾವಾಗ ನಿಲ್ಸ್ತೀರಾ ರಾಜ ಅರುಣೇಂದ್ರ? ಧ್ರುವ, ನಾನ್ ಹಾಕಿದ ಸವಾಲ್ನಲ್ಲಿ ಗೆದ್ದಿಲ್ಲ ಅಂದ್ರೆ ಈ ಜನ್ಮ ಏನು, ಇನ್ನು ನೂರು ಜನ್ಮಕ್ಕೂ ಇವನನ್ನ ಮದ್ವೆ ಆಗಲ್ಲ.
ಅಂಬಾಲಿಕೆ, ಏನು ಅಸಂಬದ್ಧವಾಗಿ ಮಾತನಾಡುತ್ತಿದ್ದೀಯಾ? ಧ್ರುವ ಇಂದು ನಿನ್ನ ಈ ಅಹಂಕಾರವನ್ನ ಮುರಿಯೋದನ್ನ ನೀನು ನೋಡ್ತೀಯಾ? ಆಮೇಲೆ ನೀನೆ ನಾಯಿಯಂತೆ ಬಾಲ ಮುದುಡಿಸಿಕೊಂಡು ಅವನ ಕಾಲ್ ಕೆಳಗೆ ಬಿದ್ದಿರ್ತೀಯ ನೋಡು
ಅಂತ ತನ್ನ ಪರವಾಗಿ ತಂದೆ ಹೇಳಿದ್ದನ್ನ ಕೇಳಿ ಧ್ರುವನಿಗೆ ಆನೆ ಬಲ ಬಂದಂತಾಯ್ತು. ಅವನು ತಕ್ಷಣ ತಾನು ತಯಾರಿಸಿದ ಸಹಸ್ರಾಧಾರ ಪಾನೀಯವನ್ನ ಒಂದು ಗಾಜಿನ ಶೀಶೆಯಲ್ಲಿ ಹಾಕಿ ತುಂಬಿದ ಸಭೆಯ ಮುಂದೆ ನಡ್ಕೊಂಡ್ ಬಂದ. ಅವನು ಬರ್ತಿದ್ದಂಗೆ ಅಲ್ಲಿ ನೆರೆದಿದ್ದ ಜನರೆಲ್ಲ ಧ್ರುವನ ಕೈಯಲ್ಲಿದ್ದ ಶೀಶೆಯನ್ನ ನೋಡಿ ಬೆರಗಾದ್ರು. ಅದರಲ್ಲಿ ಹಸಿರು ಬಣ್ಣದ ಪಾನೀಯ ಒಂದಿತ್ತು. ಧ್ರುವ ಅದನ್ನ ಅಂಬಾಲಿಕೆ ಮುಂದಿಟ್ಟು,
ಇಲ್ಲೋಡು ಅಂಬಾಲಿಕೆ, ನೀನು ಹೇಳಿದ ಹಾಗೆ ಒಂದೇ ರಾತ್ರಿಲಿ ಸಹಸ್ರಧಾರ ಪಾನೀಯ ತಯಾರಾಗಿದೆ
ಅಂತ ಹೇಳಿದಾಗ ಅಲ್ಲಿ ನೆರೆದಿದ್ದ ಜನರೆಲ್ಲ ಬೆಚ್ಚಿ ಬಿದ್ರು. ಗುಂಪಿನ ಮಧ್ಯದಿಂದ ಒಬ್ಬ,
ಯುವರಾಣಿ ಅಂಬಾಲಿಕೆ ಅವರೇ, ನಂಗ್ಯಾಕೋ ಧ್ರುವನ ಮೇಲೆ ಸಂದೇಹವಿದೆ. ಸಹಸ್ರಾಧಾರ ಪಾನೀಯವನ್ನ ನೂರು ವರ್ಷ ಕಷ್ಟಪಟ್ಟರು ಅಷ್ಟು ಸುಲಭದಲ್ಲಿ ತಯಾರು ಮಾಡಕ್ಕಾಗಲ್ಲ. ಅಂಥದ್ರಲ್ಲಿ ಯುವರಾಜ ಧ್ರುವ ಒಂದೇ ರಾತ್ರಿಲಿ ಮಾಡಿದಾನೆ ಅಂದ್ರೆ ಇದರಲ್ಲಿ ಏನೋ ಕುಮ್ಮಕ್ಕು ಇದೆ. ನೀವು ಪರಿಶೀಲನೆ ಮಾಡ್ಲೇಬೇಕು.
ಹೌದು ಹೌದು, ತನ್ನ ಶಕ್ತಿಯನ್ನ ಕಳ್ಕೊಂಡ ಹೇಳಿ ಈ ಕೆಲಸ ಮಾಡೋಕೆ ಸಾಧ್ಯನೇ ಇಲ್ಲ
ಅಂತ ಎಲ್ರೂ ಕೂಗೋಕೆ ಶುರು ಮಾಡಿದಾಗ ರಾಜ ಅರುಣೇಂದ್ರ ಸಿಟ್ಟಲ್ಲಿ,
ಎಲ್ರೂ ಬಾಯಿ ಮುಚ್ಚಿ, ನಮ್ಮ ರಾಜವಂಶಕ್ಕೆ ಯಾರನ್ನು ಮೋಸಗೊಳಿಸೋ ಅಭ್ಯಾಸವಿಲ್ಲ
ಅಂತ ಘರ್ಜಿಸಿದರು. ಆದರೆ ಅಂಬಾಲಿಕೆ,
ಓ ಹಾಗೆಯೇ, ಸರಿ ಸರಿ, ಇವನ್ ನಿಜವಾಗಿಯೂ ಚಿಕ್ಕ ವಯಸ್ಸಿನಲ್ಲಿ ಏಕಲವ್ಯ ಬಿರುದನ್ನ ಗೆದ್ದವನಾಗಿದ್ರೆ ನಾನು ಹೇಳುವ ಸವಾಲನ್ನು ಸ್ವೀಕರಿಸಲು ಹೇಳಿ, ಆಗ ನಂಬುತ್ತೇನೆ ಇವನೊಬ್ಬ ಗಂಡಸು ಅಂತ.
ಏನು ಮಾಡಬೇಕು ಹೇಳು? ಯಾವುದೇ ಸವಾಲಾಗಿದ್ದರೂ ನನ್ನ ಮಗ ಅದನ್ನು ಮಾಡಿ ಮುಗಿಸುತ್ತಾನೆ
ಅಂತ ಅವಳೇನು ಹೇಳಬಹುದು ಎಂದು ಅರಿವಿಲ್ಲದೆ ಜೋರ್ ಮಾಡಿದಾಗ ಅಂಬಾಲಿಕೆ ಸಹಸ್ರಾಧಾರ ಇದ್ದ ಶೀಶೆಯನ್ನ ತನ್ನ ಕೈಯಲ್ಲಿ ಹಿಡಿದು,
ಧ್ರುವನಿಗೆ ಈ ಪಾನೀಯವನ್ನ ಈಗ್ಲೇ ಕುಡಿಯೋಕ್ ಹೇಳಿ, ನಂತರ ನಿಮ್ಮ ಮಾತನ್ನ ನಾನು ನಂಬುತ್ತೇನೆ.
ಅಂತ ಹೇಳಿದ್ದನ್ನ ಕೇಳಿ ಅರುಣೇಂದ್ರರು ಮತ್ತು ಎಲ್ಲರೂ ಬೆಚ್ಚಿ ಬಿದ್ದರು.
ಇದು ಸಹಸ್ರಾಧಾರ ಪಾನೀಯ. ಇದನ್ನ ಶಕ್ತಿಹೀನರು ಕುಡಿದ್ರೆ ಏನಾಗುತ್ತೆ ಅಂತ ನಿನಗೆ ಗೊತ್ತಿದೆ. ನೀನು ಧ್ರುವನನ್ನ ಕೊಲ್ಲೋದಕ್ಕೆ ಸಂಚು ರೂಪಿಸ್ತಿದೀಯಾ ಅಂಬಾಲಿಕೆ?
ಹೌದು, ಈ ಪಾನೀಯವು ಮಹಾಚಕ್ರ ಸ್ಪರ್ಧೆಯಲ್ಲಿ ಸೋತವರಿಗೆ ಮಾತ್ರ ವಿಷ. ನಿಮ್ಮ ಮಗ ಹನ್ನೊಂದನೇ ವಯಸ್ಸಿನಲ್ಲೇ ಏಕಲವ್ಯ ಬಿರುದನ್ನ ಗೆದ್ದವನಲ್ಲವೇ? ಇದನ್ನ ಕುಡಿಯೋದಕ್ಕೆ ಹೇಳಿ. ಅವನು ಜೀವಂತವಾಗಿದ್ರೆ ಆಗ ನಾನು ನಿಮ್ಮ ಮಾತನ್ನ ಒಪ್ಕೊಳ್ತೇನೆ
ಅಂತ ಹೇಳ್ಬಿಟ್ಟಾಗ ಇಡೀ ವಾತಾವರಣವೇ ಗೊಂದಲಮಯವಾಯ್ತು. ಅಂಬಾಲಿಕೆ ಧ್ರುವನ ಬಳಿ ಬಂದು,
ನೀನ್ ನಿಜವಾದ ಗಂಡ್ಸೆ ಆಗಿದ್ರೆ ಈ ಅಮೃತ ಪಾನೀಯವನ್ನ ಕುಡಿ, ಇಲ್ಲವಾದ್ರೆ ನೀನೊಬ್ಬ ಗಂಡಸ್ತನವಿಲ್ಲದವನು ಅಂತ ಈ ಇಡೀ ಊರಿನ ಮುಂದೆ ಒಪ್ಕೊಂಡು ನನ್ನ ಅಂತಃಪುರದಲ್ಲಿ ಬಂದು ಗುಲಾಮನಾಗಿ ಬಿದ್ದಿರು.
ಅಂತ ಒಬ್ಬ ಯುವರಾಜನೆಂದು ನೋಡದೆ ಎಲ್ಲರ ಮುಂದೆಯೂ ಧ್ರುವನನ್ನು ಅವಮಾನಿಸಿದಾಗ ಅಲ್ಲಿಯವರೆಗೆ ತಲೆ ತಗ್ಗಿಸಿ ನಿಂತಿದ್ದ ಧ್ರುವ ಅಂಬಾಲಿಕೆಯ ಮಾತಿನಿಂದ ಆವೇಶಗೊಂಡು ತಕ್ಷಣ ಅವಳ ಕೈಯಲ್ಲಿದ್ದ ಆ ಗಾಜಿನ ಶೀಶೆಯನ್ನ ಎಳೆದು ಹಿಡ್ಕೊಂಡ. ಅದನ್ನ ನೋಡಿ ಆತಂಕಗೊಂಡ ಅರುಣೇಂದ್ರ,
ಧ್ರುವ, ಆ ಸಹಸ್ರಾಧಾರವನ್ನ ಕುಡಿಯಬೇಡ, ಅದು ನಿನ್ನ ಪ್ರಾಣಕ್ಕೆ ಅಪಾಯ.
ಅಪ್ಪ ನಾನು ಈಗ ಇದನ್ನ ಕುಡಿಯದಿದ್ದರೆ ಎಲ್ಲರ ಮುಂದೆಯೂ ನಾನೊಬ್ಬ ಗಂಡಸ್ತನವಿಲ್ಲದವನು ಅಂತ ನಾನೇ ಒಪ್ಪಿಕೊಂಡಂತಾಗುತ್ತದೆ ನನ್ನನ್ನು ತಡೆಯಬೇಡಿ.
ಅರುಣೇಂದ್ರರು ಎಷ್ಟೇ ಹೇಳಿದರೂ ಧ್ರುವ ಕೇಳಲಿಲ್ಲ. ಇಡೀ ಊರೇ ಧ್ರುವನಿಗೆ ಏನಾಗುವುದು ಎಂಬ ಗೊಂದಲದಲ್ಲಿರಲು ಧ್ರುವ ತನ್ನ ಪ್ರಾಣವನ್ನು ಲೆಕ್ಕಿಸದೆ ಎಲ್ಲರ ಮುಂದೆಯೂ ಪಾನೀಯವನ್ನು ಕುಡಿಯಲು ನಿರ್ಧರಿಸಿ ಅದನ್ನು ತನ್ನ ಬಾಯಿಯ ಬಳಿ ಕೊಂಡೊಯ್ದ. ಮರುಕ್ಷಣ ಅಲ್ಲಿ ಯಾರು ಕನಸಿನಲ್ಲೂ ನಿರೀಕ್ಷಿಸಲಾಗದಷ್ಟು ಒಂದು ವಿಚಿತ್ರ ರಹಸ್ಯಮಯ ಘಟನೆ ನಡೆಯಿತು. ಅದನ್ನು ನೋಡಿದ ಅಂಬಾಲಿಕೆ, ಅರುಣೇಂದ್ರರು, ರಮಣ ಮಹರ್ಷಿಗಳು ಜೊತೆಗೆ ಇಡೀ ಗಾಂಧಾರ ದೇಶವೇ ಒಂದು ಕ್ಷಣ ಆಘಾತದಿಂದ ಸ್ತಬ್ಧವಾಗ್ಬಿಡ್ತು. ಹಾಗಾದ್ರೆ ಇಡೀ ಗಾಂಧಾರ ದೇಶವೇ ಸ್ತಬ್ಧವಾಗುವಂತದ್ದು ಅಲ್ಲಿ ಏನಾಯ್ತು? ಧ್ರುವ ಇಡೀ ಊರಿನ ಮುಂದೆ ಆ ಅಪಾಯಕಾರಿ ಅಮೃತ ಪಾನೀಯವನ್ನ ಕುಡಿದು ತನ್ನ ಪುರುಷತ್ವವನ್ನ ಸಾಬೀತುಪಡಿಸ್ಬಿಟ್ಟ. ಇಲ್ಲ ಅಂಬಾಲಿಕೆಯ ಸವಾಲಿನಲ್ಲಿ ಸೋತು ಅವಳ ಅಂತಃಪುರದಲ್ಲಿ ಗುಲಾಮನಾಗ್ತಾನ? ತನ್ನ ಅಮ್ಮನ ರಹಸ್ಯ ಕೋಣೆಯಲ್ಲಿದ್ದ ಖಜಾನೆಯಲ್ಲಿ ಸಿಕ್ಕ ಡೈರಿಯಲ್ಲಿ ಧ್ರುವನ ಜೀವನ ಅದು ಹೇಗೆ ಅಷ್ಟು ಅಚ್ಚುಕಟ್ಟಾಗಿ ಮೊದಲೇ ಬರೆಯಲಾಗಿತ್ತು? ಧ್ರುವ ಸಹಸ್ರಾಧಾರ ತಯಾರಿಸಿದ ನಂತರದ ಪುಟಗಳು ಯಾಕೆ ಖಾಲಿಯಾಗಿದ್ವು? ಅದರ ಅರ್ಥ ಧ್ರುವ ಪಾನೀಯ ಕುಡಿದು ಸತ್ತೋಗ್ತಾನೆ ಅಂತಾನ? ದೇಶವನ್ನೇ ತನ್ನ ಶಕ್ತಿಯಿಂದ ನಡುಗಿಸ್ತಿದ್ದ ವೀರ ಅದು ಹೇಗೆ ಒಂದು ದಿನ ಇದ್ದಕ್ಕಿದ್ದಂತೆ ತನ್ನ ಶಕ್ತಿ ಕಳ್ಕೊಂಡ? ಈಗಲೇ ಡೌನ್ಲೋಡ್ ಮಾಡಿ Pocket FM ಮತ್ತು ಕೇಳಿ ಯೋಧ.
ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿ ಇದೆ.